Welcome back to my channel. ಸ್ನೇಹಿತರೆ, ಪಂಚಮಿ ತಿಥಿ ಬಂತು. ಈ ಪಂಚಮಿಯಂದು ಸಾಕಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ತುಂಬ ಜನ ಪಂಚಮಿ ತಿಥಿ ಯಾವಾಗ ಬಂದಿದೆ, ಅದರ ಮುಹೂರ್ತ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವು ಕೂಡ ಈ ಸಮಯನ ತುಂಬ ಕಾದ್ಕೊಂಡು ಈ ಒಂದು ತಿಥಿ ಸಮಯದಲ್ಲಿ ಮಾಡಿಕೊಂಡ್ರೆ ಎಷ್ಟೋ ಒಂದು ಕೋರಿಕೆಗಳು ನಮಗೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾಳೆ ಸ್ನೇಹಿತರೆ ತಾಯಿ. ಅದಕ್ಕೆ ತಪ್ಪದೆ ನೀವು ಕೂಡ ನಾಳೆ ಬೆಳಗ್ಗೆನೇ ನಮಗೆ ನಾಲ್ಕು ಹತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ. ಆ ಟೈಮ್ಗೆ ನೀವು ಎದ್ದು ಸ್ನಾನ ಪೂಜೆ ಎಲ್ಲ ಮಾಡುವ ಅಭ್ಯಾಸ ಇದ್ದರೆ ಪ್ರಾರಂಭ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದು ಕೂಡ ನಮಗೆ ಆಗಲಿಲ್ಲ ಆ ಸಮಯದಲ್ಲಿ ಅನ್ನೋರು ಕೂಡ ತಪ್ಪದೇ ಸಂಜೆ ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ತುಳಸಿ ಅಂತಂದ್ಬಿಟ್ಟು, ತುಂಬ thanks madam, ನೀವು ಹೇಳಿಕೊಟ್ಟ ಮಂತ್ರಗಳಿಂದ ನಮ್ಮ ಮನೆಯಲ್ಲಿ ಮಿರಾಕಲ್ ನಡೀತಾನೆ ಇದೆ. ನನ್ನ ಮಗಳಿಗೆ ಕೆಲಸ ಸಿಕ್ತು. ನಿಜವಾಗ್ಲೂ ನಮಗೆ ನಂಬಿಕೆನೇ ಆಗ್ತಾ ಇಲ್ಲ. ಎಲ್ಲರೂ ಚೆನ್ನಾಗಿರಲಿ ಅನ್ನುವ ನಿಮಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು, ನಿಮ್ಮ ಮಗಳಿಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ ಅಂತ ನೀವು ಎಷ್ಟು ಖುಷಿಯಿಂದ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಮಗಳು ಉತ್ತಮವಾಗಿ ಆ ಒಂದು ಸ್ಥಾನದಲ್ಲಿ ಬೆಳೆಯಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಎಲ್ರಿಗೂ ಒಂದು ಒಳ್ಳೆಯ ಕೆಲಸ ಸಿಗಬೇಕು, ನಮ್ಮ ಇಷ್ಟದ ಕೆಲಸ ಸಿಕ್ಕಿದ್ರೆ ನಮಗೆ ಸಾಕು ಅನ್ನೋರು ತುಂಬ ಜನ ಇದ್ದಾರೆ. ನಮಗೆ ಕೆಲಸ ಅನ್ನೋದು ಅನಿವಾರ್ಯ, ದುಡಿಲೇಬೇಕು, ಜೀವನ ಮಾಡಲೇಬೇಕು ಅನ್ನೋದಕ್ಕೆ ನಿಮ್ಮ ಇಷ್ಟದ ಕೆಲಸ ಅಥವಾ ನಿಮಗೆ ಇನ್ನೇನೇ ಕೋರಿಕೆಗಳಿದ್ರೂ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ಬಿರಿಯಾನಿ ಲೀಫ್ ಅಂದರೆ ಪಲಾವ್ ಎಲೆ. ನಾವು ಸಾಧಾರಣವಾಗಿ ಅಡುಗೆಗೆ ಬಳಸುವ ಎಲೆ ಅಂತ ಕನ್ಸಿಡರ್ ಮಾಡ್ತೀವಿ, ಆದರೆ ಈ ಒಂದು ಎಲೆಗೆ ತುಂಬ ಶಕ್ತಿ ಇದೆ. ಅದನ್ನು ಉಪಯೋಗ ಯಾವ ರೀತಿ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಈ ಎಲೆನ ನೀವು ತಗೊಂಡು ಮೂರು ತಗೊಳ್ಳಿ ಸ್ನೇಹಿತರೆ. ಮೂರು ತಗೊಂಡು ತುಂಬ ಮುಖ್ಯವಾದ ಕೋರಿಕೆಗಳನ್ನ ಒಂದೊಂದರ ಮೇಲೆ ಒಂದು ಎಲೆ ಮೇಲೆ ಒಂದೇ ಕೋರಿಕೆನ ಬರ್ಕೊಳ್ಳಿ. ಈ ರೀತಿ ಮೂರು ಕೋರಿಕೆಗಳನ್ನ ಮೂರು ಎಲೆಯ ಮೇಲೆ ಬರೀರಿ. ಬ್ಲ್ಯಾಕ್ ಪೆನ್ನನ್ನು ಒಂದು ಬಿಟ್ಟು ನೀವು ಇನ್ಯಾವ ಪೆನ್ನಾದರೂ ತಗೊಳ್ಬಹುದು, ಸ್ಕೆಚ್ ಆದರೂ ತಗೊಳ್ಬಹುದು, ತೊಂದರೆ ಇಲ್ಲ. ಆದರೆ ಎಲೆ ಮಾತ್ರ ಎಲ್ಲೂ ಅರ್ಧೋಗಿರಬಾರ್ದು. ಆ ರೀತಿ ಇರುವಂಥದ್ದನ್ನ ನೋಡಿಕೊಂಡು ಚೆನ್ನಾಗಿರುವಂಥ ಎಲೆನ ನೀವು ತಗೊಂಡು ನೀವು ಯಾವ ಸಮಯದಲ್ಲಾದರೂ ಮಾಡಬಹುದು. ಯಾಕೆ ಅಂದರೆ ನಾಳೆ ಪಂಚಮಿ ತಿಥಿ ನಮಗೆ ಸಮಯ ತಿಳಿಸಿದ್ದೀನಿ ನಾನು. ಬೆಳಗ್ಗೆನೆ ನಾಲ್ಕು ಹತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ. ಒಂದನೇ ತಾರೀಕು ಬೆಳಗ್ಗೆನೆ ಆರು ಇಪ್ಪತ್ತೆರಡಕ್ಕೆ ಮುಕ್ತಾಯ.
ಇಷ್ಟು ಸಮಯದಲ್ಲಿ ನೀವು ಯಾವಾಗಲಾದರೂ ಮಾಡ್ಕೊಳ್ಬಹುದು. ಆದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದ್ದೀನಿ. ರಾತ್ರಿ ಮಾಡ್ಕೊಳ್ಳೋದು ತುಂಬ ಎಫೆಕ್ಟ್ ಇರುತ್ತೆ. ಇಲ್ಲಿ ನಾನು ಮೂಲ ಮಂತ್ರನ ಶೇರ್ ಮಾಡಿದ್ದೀನಿ ನೋಡಿ. ಹೋಂ ಹ್ರೀಂ ದುಂ ಜ್ವಲ ಜ್ವಲ ಶಕ್ತಿ ದುರ್ಗಾಯೇ ಹುಂ ಪಟ್ ಸ್ವಾಹ. ಸ್ನೇಹಿತರೆ, ಈ ಮಂತ್ರ ತುಂಬ ಶಕ್ತಿಯುತವಾದಂಥದ್ದು. ಒಂದು ದುರ್ಗೆಯನ್ನು ನಾವು ಆರಾಧನೆ ಮಾಡಿದ್ರೆ ನಮಗೆ ಇಷ್ಟು ಬುದ್ಧಿ, ಶಕ್ತಿ, ಆತ್ಮಸ್ಥೈರ್ಯ ಎಲ್ಲ ಕೊಡ್ತಾಳೋ ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ನಂಬಿಕೆ ಇಟ್ಟು ನೀವು ಈ ಮಂತ್ರನ ಪಠಣೆ ಮಾಡ್ಕೊಳ್ತಾ ಆ ಒಂದು ಎಲೆಗಳನ್ನ ದೇವರ ಮನೆಯಲ್ಲಿ ನೀವು ಕೋರಿಕೆನ ಬರೆದು ರಾತ್ರಿ ಪೂರ ಇಡಿ. ಮಾರನೇ ದಿನ ಅದನ್ನು ನೀವು ಹೊರಗಡೆ ತಗೊಂಡು ಬಂದು ಎಲ್ಲಾದರೂ ಸುಡಿ, ಅದನ್ನೇನೂ ಆಗಲ್ಲ. ಸುಟ್ಟುಬಿಟ್ಟು ಆ ಆ್ಯಶ್ನ ಗಾಳಿನಲ್ಲಿ ಬಿಟ್ಬಿಡಿ. ಆಗ ನಿಮ್ಮ ಕೋರಿಕೆ ಎಷ್ಟು ಬೇಗ ನೆರವೇರುತ್ತೆ, ನಿಮಗೆ ಆ ಅನುಭವ ಆಗುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.